ಇಂದು ನಾವೆಲ್ಲ ರಾಜಕೀಯ ಪಕ್ಷದೊಂದಿಗೆ ಸಭೆ ಮಾಡಿದ್ದೇವೆ. ನಮ್ಮದು ಇವತ್ತಿನಿಂದ ಸ್ಪೆಷಲ್ ಸಮರಿ ರಿವಿಷನ್ ಚಟುವಟಿಕೆಗಳು ಸ್ಟಾರ್ಟ್ ಆಗ್ತಾ ಇದೆ. ಈ revision, pre revision activity, house to house survey ಪ್ರಾರಂಭ ಆಗ್ತಾ ಇದೆ. ನಾವು ಪ್ರತಿ ವರ್ಷ 1st ಜನವರಿಗೆ ಯಾರ್ಯಾರು 18 ವರ್ಷ ಮೇಲ್ಪಟ್ಟಿದ್ದಾರೆ, ಎಲ್ಲ ಅರ್ಹ ವೋಟರ್ಸ್ಗೆ ಒಂದು ಪಟ್ಟಿ ತಯಾರು ಮಾಡಿ ಪ್ರಕಟಣೆ ಮಾಡ್ತೇವೆ. ಅದು ತಮಗೆ ಗೊತ್ತಿರುವ ವಿಚಾರ. ಪ್ರತಿ ವರ್ಷ ನಾವು ಈ ಸಮರಿ ರಿವಿಷನ್ ಎಕ್ಸರ್ಸೈಸ್ ತಗೊಳ್ತೇವೆ. ಇದಕ್ಕೆ ಈಗ ಇವತ್ತಿನಿಂದ ಹಿಡಿದು 18ನೇ ಅಕ್ಟೋಬರ್ವರೆಗೂ ಹೌಸ್ ಟು ಹೌಸ್ ನಮ್ಮ ಬಿಎಲ್ಒ ಅವರು ಹೋಗಿ ವೆರಿಫೈ ಮಾಡ್ತಾರೆ. ಆ ವೆರಿಫಿಕೇಷನ್ನಲ್ಲಿ ಆ ಏರಿಯಾ ಏನಿದೆ, ಅದರಲ್ಲಿ ಹೊಸ ಕನ್ಸ್ಟ್ರಕ್ಷನ್ ಏನಾದರೂ ಆಗಿದೆಯಾ, ಏನಾದರೂ ಬೆಳವಣಿಗೆ ಆಗಿದೆಯಾ, ಅದು ಎಲ್ಲ construction area, new buildings, new houses ಎಷ್ಟು ಬಂದಿವೆ, ಅಲ್ಲಿ ಯಾರ್ಯಾರು ಬಂದಿದ್ದಾರೆ, ಎಷ್ಟು ಮಂದಿ ಬಂದಿದ್ದಾರೆ, ಅದು ಎಲ್ಲ ಲೆಕ್ಕ ಮಾಡಿ ಸರ್ವೆ ಮಾಡಿ ಇರ್ತಕ್ಕಂಥ ಯಾವುದೊಂದು ಮನೆಗಳಲ್ಲಿ ಏನು ಬಿದ್ದು ಹೋಗಿದೆಯಾ ಅಥವಾ ಇಲ್ಲ, ಅಥವಾ ಜನರು ಶಿಫ್ಟ್ ಆಗಿದ್ದಾರೆ, ಅವರೆಲ್ಲ ಆ ಲೆಕ್ಕ ಮಾಡಿ ಆ ಸರ್ವೆ ಮಾಡ್ತಾರೆ. ಆ ಸರ್ವೆ ಬಿಎಲ್ಒ ಏನು ಮಾಡ್ತಾರೆ, ಈ ಸಲ ನಾವು ಎಲ್ಲ ಆ್ಯಪ್ನಲ್ಲಿನೇ ಮಾಡ್ತೀವಿ. ನಮಗೆ ಗೊತ್ತಿದ್ದ ಹಾಗೆ ಆಗಲೇ ಸುಮಾರು ಫಾರ್ಮ್ಸ್ಗಳು ಇರುತ್ತವೆ. ಆ ಫಾರ್ಮ್ಸ್ ಇಟ್ಕೊಂಡು ಬಿಎಲ್ಒ ಅವರು ಮನೆ ಮನೆಗೆ ಹೋಗಿ ಮಾಡ್ತಿದ್ರು. ಈಗ ಹೆಚ್ಚಾಗಿ ನಮ್ಮ ಕಡೆಗೆ ಬೆಂಗಳೂರಿನಲ್ಲಿ 100% ಕನೆಕ್ಟಿವಿಟಿ ಇರುವುದರಿಂದ ಎಲ್ಲ ನಮ್ಮ ಬಿಎಲ್ಒಸು ಮನೆ ಮನೆಗೆ ಹೋಗಿ ಈ ಸರ್ವೆ ಮಾಡಿ ಅರ್ಹರು ಯಾರು, ಅವರಿಗೆ ಹೇಗೆ ಸೇರ್ಪಡೆ ಮಾಡಬೇಕು, ಅದು ಎಲ್ಲ ಕ್ರಮಗಳನ್ನು ಮಾಡ್ತಾರೆ. ಯಾರ್ಯಾರು ಅನರ್ಹರಿದ್ದಾರೆ ಅವ್ರಿಗೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಡೆತ್ ಆಗಿದೆ ಅಂತ ನೋಟ್ ಮಾಡ್ಕೊಂಡು ಬರ್ತಾರೆ. ಸಪೋಸ್ ಅಲ್ಲಿ ಇರ್ತಕ್ಕಂಥ ಜನರು ಹೇಳ್ತಾರೆ, ಈ ಮಂದಿ ಇಲ್ಲ, ಇವ್ರಿಗೆ ಡೆತ್ ಆಗಿದೆ. ನಮ್ಮ ಹತ್ರ ಡೆತ್ ರಿಜಿಸ್ಟ್ರೇ ಇದು ಇರುತ್ತೆ, ರಿಜಿಸ್ಟರ್ಡ್ ಡೆತ್ದು ಫಾರ್ಮ್ ಇರುತ್ತೆ. ಅಲ್ಲಿ ಚೆಕ್ ಮಾಡಿಕೊಂಡು ಡೆತ್ ಎಷ್ಟಾಗಿದೆ ಅವ್ರ ಏರಿಯಾದಲ್ಲಿ ನಾವು ಅವ್ರಿಗೆ ಸೂಚನೆ ಕೊಡ್ತೀವಿ. ಅವರು ಕೂಡ ವೆರಿಫೈ ಮಾಡಿಕೊಂಡು ಅದಕ್ಕೆ ಡಿಲೀಷನ್ಗಾಗಿ ವ್ಯವಸ್ಥೆ ಮಾಡುವುದು. ಮತ್ತು ಯಾರ್ಯಾರು ಅಲ್ಲಿ ಹೊಸದಾಗಿ ಬಂದಿದ್ದಾರೆ ಅವ್ರದ್ದು ಎಲ್ಲರದು ಈ ಸರ್ವೆನಲ್ಲಿ ವಿಚಾರಗಳು ಬರುತ್ತದೆ. ಮೋಸ್ಟ್ ಇಂಪಾರ್ಟೆಂಟ್, ಈ ಟೈಮ್ಗೆ ನಾವು ಪೋಲಿಂಗ್ ಸ್ಟೇಷನ್ಸ್ನು ಕೂಡ ರ್ಯಾಷನಲೈಸೇಷನ್ ಮಾಡಬೇಕಾಗಿರುತ್ತದೆ. ಆ ಪೋಲಿಂಗ್ ಸ್ಟೇಷನ್ ನಾವು ನೋಡಿದ್ದೀವಿ, 9,000 ಇದೆ ನಮ್ಮ ಕಡೆಗೆ, ಮತ್ತು ಕೆಲವು ಕಡೆಗೆ ಬಹಳ ಕಡಿಮೆ ಜನರು ಇದ್ದಾರೆ. ಅದನ್ನು ನಾವು ಲಾಸ್ಟ್ ಇಯರ್ನು ಕೂಡ ರ್ಯಾಷನಲೈಸೇಷನ್ ಮಾಡ್ಲಿಕ್ಕೆ ಹೋಗಿದ್ದೀವಿ. ಆದರೆ ಏನಾಯಿತು, ಎಲೆಕ್ಷನ್ ಟೈಮ್ ಇರುತ್ತೆ, ಅಲ್ಲಿ ಯಾವುದೊಂದು ಪೋಲಿಂಗ್ ಸ್ಟೇಷನ್ ತೆಗಿಲಿಕ್ಕೆ ಹೋದಾಗ ಸುಮಾರು ರೀಸನ್ ಕೊಡಬೇಕು ಇತ್ಯಾದಿ ಇತ್ಯಾದಿ. ಈ ಕನ್ಸ್ಟ್ರೇಂಟ್ ಈ ಸಲ ಇಲ್ಲ. ಇದಕ್ಕಾಗಿ ನಾವು ನಮ್ಮ ಅಧಿಕಾರಿಗಳಿಗೆ, ಎಡಿಒಸ್ಗಳಿಗೆ ಏನು ಸೂಚನೆ ಕೊಡ್ತಾ ಇದ್ದೀವಿ ಅಂದರೆ, ಅವರು ಕರೆಕ್ಟಾಗಿ ರ್ಯಾಷನಲೈಸ್ ಮಾಡಿಕೊಂಡು ಸ್ವಲ್ಪ ಸುಮಾರು ಜನರಿಗೆ ಒಂದು ಕಡೆಗೆ ಹಾಕೋದು, ಮತ್ತು ಪಕ್ಕದಲ್ಲಿನೇ ಸುಮಾರು ಪೋಲಿಂಗ್ ಸ್ಟೇಷನ್ ಇದ್ದಿದ್ದು ಅದನ್ನು ಫುಲ್ ಕಾಂಪ್ಲೆಕ್ಸ್ನೇ ಬಹಳ ಕ್ರೌಡೆಡ್ ಆಗಿ ಅಲ್ಲಿ ಕಷ್ಟ ಉಂಟಾಗೋದು. ಲಾಸ್ಟ್ ಟೈಮ್ ಕಡಿಮೆ ವೋಟಿಂಗ್ ಆಗ್ಲಿಕ್ಕೆ ಕಾರಣ ಏನು? ಅನರ್ಹರು ವೋಟರ್ಸು ಅಥವಾ ಯಾರ್ಯಾರು ಮೃತಪಟ್ಟಿರುವ ಇದ್ದಾರೆ, ಅವರು ಕೂಡ ಅದರ ಲಿಸ್ಟ್ನಲ್ಲಿ ಇದ್ದಾರೆ. ಯಾರ್ಯಾರು ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ಅವರು ತಮ್ಮನ್ನು ಎನ್ರೋಲ್ ಮಾಡಿಲ್ಲ. ಕೆಲವರು ಅಲ್ಲಿ ಡಿಸ್ಪ್ಲೇಸ್ ಆಗಿ ಬೇರೆ ಕಡೆಗೆ ಹೋಗಿದ್ದಾರೆ, ಅವರನ್ನು ನಾವು ಡಿಲೀಟ್ ಮಾಡಿಲ್ಲ. ಕಳೆದ ಎರಡು ಎಲೆಕ್ಷನ್ಸು ಎಲೆಕ್ಷನ್ ಇಯರ್ಸ್ ಇರುವುದರಿಂದ 2023, 2024 ಸ್ವಲ್ಪ ಕನ್ಸ್ಟ್ರೇಂಟ್ ಇತ್ತು. ನಾವು ಕೂಡ ಅಗ್ರೆಸಿವ್ ಆಗಿ ಅದನ್ನು ತೆಗಿಲಿಕ್ಕೆ ಹೋಗಿಲ್ಲ. ಎಲೆಕ್ಷನ್ ಕಮಿಷನ್ನು ಕೂಡ ಎಲ್ಲ ಎಚ್ಚರಿಕೆಯಿಂದ ಮಾಡಿ ಅಂತ ಹೇಳಿದರು. ಈಗಲೂ ಎಚ್ಚರಿಕೆಯಿಂದಲೇ ಮಾಡ್ತೀವಿ. ಆದರೆ ಸುವಮೋಟೋ ಪವರ್ಸ್ ಈ ಸಲ ನಾವು ಎಕ್ಸರ್ಸೈಸ್ ಮಾಡಲಿಕ್ಕೆ ಅವಕಾಶ ಇದೆ, ಅದು ನಾವು ಮಾಡ್ತೀವಿ. ಅದರಲ್ಲಿ ಎಲ್ಲರಿಗೂ ಸೂಚನೆ ಕೊಟ್ಟು, ಏನು SOP ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್, ಆ ಪ್ರಕಾರ ಸ್ಪೀಡ್ ಪೋಸ್ಟ್ನಲ್ಲಿ ಅವ್ರಿಗೆ ಸೂಚನೆ ಕೊಟ್ಟು, ಕಾಯ್ದು 15 ದಿವಸ ಇನ್ಕ್ವೈರಿ ಮಾಡಿ ಇತ್ಯಾದಿ ಇತ್ಯಾದಿ ಎಲ್ಲ ಪುರಾವೆಗಳು ಇಟ್ಕೊಂಡೇ ಆ್ಯಕ್ಷನ್ ತಗೊಳ್ತೀವಿ. ಅದಕ್ಕೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ನು ಕೂಡ ತಮ್ಮ ಒಪ್ಪಿಗೆ ಮತ್ತು ಸಹಮತಿ ನೀಡಿದ್ದಾರೆ. ಅವರು ಎಲ್ಲ ಇದನ್ನು ಭಾಳ ಕರೆಕ್ಟ್ ಇದನ್ನು ಪ್ರಾಸೆಸ್ ಇದೆ, ಸ್ಟೆಪ್ ಇದೆ. ನಾವು ಎಷ್ಟೋ ಮಂದಿ ವೋಟ್ ಮಾಡಿದರೂ ಸಹ ನಮ್ಮ ವೋಟಿಂಗ್ ಪರ್ಸೆಂಟೇಜ್ 55% ಇರುತ್ತೆ. ಯಾಕಂದರೆ ನಾವು ಅನರ್ಹರಿಗೆ ತೆಗೆದಿಲ್ಲ. ಅದು ಎಲ್ಲ ನಾವು ಸಹಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೆ ನಮ್ಮ BLA 1 and 2, ಅಂದರೆ ಪ್ರತಿಯೊಂದು ಬೂತ್ಗೆ ಅವ್ರದ್ದು ಬೂತ್ ಲೆವೆಲ್ ಅಸಿಸ್ಟೆಂಟ್ ನೇಮಕ ಆದರೆ ಅವರ ಎದುರುಗಡೆ ಎಲ್ಲ ನಡೀತಾ ಇದೆ ಅಂತ ಆಗಿ ಅವ್ರಿಗೆ ಕೂಡ ನಂಬಿಕೆ ಇರುತ್ತದೆ, ಪಾರದರ್ಶಕತೆ ಇರುತ್ತದೆ. ಅದರ್ವೈಸ್ ನಾವು ಏನಾದರೂ ಮಾಡ್ತೀವಿ, ಅದಕ್ಕೆ ಯಾವುದೊಂದು ಆಕ್ಷೇಪಣೆ ಬಂದೇ ಬರುತ್ತದೆ. ನೀವು ಡಿಲೀಟ್ ಮಾಡಿದಿರಿ, ಯಾರು ಕೇಳದೆ ಹೇಳದೆ ಮಾಡಿದಿರಿ, ಅರ್ಹ ಮಂದಿ ತೆಗೆದಿದ್ದೀರಿ. ಅವ್ರಿಗೆ ಅವ್ರ ಎದುರುಗಡೆ ಎಲ್ಲ ನಡೀತಾ ಇದ್ದಾಗ ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಇದಕ್ಕೆ ನಾವು ಇನ್ನೊಮ್ಮೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ that they should appoint BLAs. BLAs ಒಂದ್ಸಲ ಅಪಾಯಿಂಟ್ ಆದರೆ BLA, unless they are replaced, they will be there. So ಮೊನ್ನೆ ಎಲೆಕ್ಷನ್ ಇರುವುದರಿಂದ BLA appointment ಆಗಿದೆ. ಆ BLA ಇದ್ದೇ ಇರ್ತಾರೆ. ಆ BLA ಅವರು ಬದಲಾವಣೆ ಮಾಡಲಿಕ್ಕೆ ಹೋದರೆ ಮಾಡ್ಬೋದು ಆ ಪೊಲಿಟಿಕಲ್ ಪಾರ್ಟೀಸ್. ಅದರ್ವೈಸ್ ಆ BLA ಇದ್ದಾರೆ ನಮ್ಮ ಜೊತೆಗೆ, ನಾವು ಅವರಿಗೆ ಕೂಡ ಹೇಳ್ತೀವಿ. BLOಗೆ ಸಂಬಂಧಿಸಿದಂತೆ ಏನಾಗ್ತದೆ, ಪ್ರತಿ ವರ್ಷ ನಮ್ಮ 9000 ಪೋಲಿಂಗ್ ಸ್ಟೇಷನ್ ಇದೆ, ಹೆಚ್ಚು ಕಡಿಮೆ 9000 BLOs ಇದ್ದಾರೆ. ಅವರು ಕೆಲವರು ಏನಿದ್ದಾರೆ, ಅವ್ರಿಗೆ ಮೆಡಿಕಲ್ ರೀಸನ್ಸಿಂದ, ರಿಟೈರ್ಮೆಂಟಿಂದ, ಏಜಿಂದ, ಏನೇನೋ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಸೊ ಎನಿವೆ ಟ್ರಾನ್ಸ್ಫರ್ಸ್ ಆಗಿರ್ಬೋದು, ಆ ಕಾರಣಗಳಿಂದ ನಾವು ಚೇಂಜ್ ಮಾಡ್ತಾ ಇರ್ತೀವಿ. ಈಗ ADOs, ಈಗಾಗಲೇ ಕೆಲವು ADOs ತಮ್ಮ ಲಿಸ್ಟನ್ನು ಕೊಟ್ಟಿದ್ದಾರೆ, ಕೆಲವರು ಇನ್ನೂ ಕೊಟ್ಟಿಲ್ಲ. ಅದು 2 ದಿವಸದಲ್ಲಿ ಅವ್ರೇನು ಲಿಸ್ಟ್ ಕೊಡ್ತಾರೆ, ಆ ಪ್ರಕಾರ ನಾವು ಸೂಕ್ತಾಗಿ ನೇಮಕ ಮಾಡಿ ನಮ್ಮ ವೆಬ್ಸೈಟ್ನಲ್ಲಿ ಈಗಾಗಲೇ ಎಕ್ಸಿಸ್ಟಿಂಗ್ BLAs, BLO ವಿವರ ಇದೆ, ಅವರು ಫೋಟೋ. ನಾವೇನು ಮಾಡಿದ್ದೀವಿ ಅಂದರೆ 2023 onwards we are putting the photograph, phone number, And the name, designation, all the things, phone number, photo, name and designation. ಈಗ ಇದನ್ನು 2-3 ದಿವಸದಲ್ಲಿ ಏನೇನು ನೇಮಕಾತಿ ಚೇಂಜ್ ನೇಮಕ ಮಾಡಬೇಕಾಗಿರುತ್ತೆ ಅಂತ ಹುಡುಕಾಡಿ ಅಂಥದ್ದು ಮಂದಿಗೆ ನೇಮಕ ಮಾಡಿ ಅದನ್ನು ಕೂಡ ನಾವು ನಮ್ಮ ಲಿಸ್ಟ್ನಲ್ಲಿ ಹಾಕ್ಕೊಂಡು ಆ 9,000ಕ್ಕೆ ಕಾಲ್ ಔಟ್ ಮಾಡ್ತೀವಿ ನಮ್ಮ ಆಫೀಸಿಂದ. ಅದು ಫೋನ್ ನಂಬರ್ ಕರೆಕ್ಟ್ ಇದೆ ಅಥವಾ ಇಲ್ಲ, ಏನಾದರೂ ಅದರಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಸರಿ ಮಾಡಿಕೊಂಡು ಮಾಡ್ತೀವಿ. ತಮಗೆ ನಾವು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ, ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ನಾಗರಿಕರಿಗೆ, BBMP, BBMP ಎಲ್ಲ ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ನಾಗರಿಕರಿಗೆ ನಾವು ಏನು ಕೋರ್ತಾ ಇದ್ದೇವೆ ಅಂದರೆ, ಅವರು ಯಾರ್ಯಾರು ಅರ್ಹರಿದ್ದಾರೆ ಅವರಿಗೆ ಸೇರಿಸ್ಲಿಕ್ಕೆ ನಮ್ಮ VHA app ಮುಖಾಂತರ ಕ್ರಮ ಕೈಗೊಳ್ಳಬೇಕು. ನಮ್ಮವರು ಕೂಡ ಅವರಿಗೆ ಸಹಾಯ ಮಾಡ್ತಾರೆ. BLO ಯಾವ ಥರ VHA app open ಮಾಡಬೇಕು ಇತ್ಯಾದಿ ಇತ್ಯಾದಿ. ಮತ್ತು ಏನು ಮಾಡ್ತಾರೆ ಕೆಲವರು, ಜಸ್ಟ್ ಅವರಿಗೆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ರೆಸಿಡೆನ್ಸ್ ಚೇಂಜ್ ಆಗ್ತಾ ಇರುತ್ತದೆ ಹಿಂದೆ.